ಇವತ್ತು ನಾವು ಜೈ ಭೀಮ್ ಹಾಸ್ಟೆಲ್ಗೆ ಬಂದಿರತಕ್ಕಂಥ ಉದ್ದೇಶ ನಿಮ್ಮನ್ನೆಲ್ಲ ಮೀಟ್ ಮಾಡಬೇಕು, ಜೊತೆಗೆ ನಿಮ್ಮನ್ನೆಲ್ಲರನ್ನೂ ಕೂಡ ಪರಿಚಯ ಮಾಡಿಕೊಂಡು ಇವತ್ತು ನಾವು ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಸಂವಿಧಾನ ಓದು ಅಂದರೆ ಡಾಕ್ಟರ್ BR Ambedkar ಅವರು ಬರೆದಿರ್ತಕ್ಕಂಥ ಒಂದು ಇದು ಸಂಪೂರ್ಣವಾದಂಥ ವಿವರ ಕಾನ್ಸ್ಟಿಟ್ಯೂಷನ್. ಆ ಕಾನ್ಸ್ಟಿಟ್ಯೂಷನ್ನ ಸಂವಿಧಾನ ಓದು ಅಂತಕ್ಕಂಥದ್ದು ಜಸ್ಟಿಸ್ HN Nagamohan Das sir ಅವರು ಹೈಕೋರ್ಟ್ ಜಡ್ಜು ಬರೆದಿರ್ತಕ್ಕಂಥದ್ದು. ಸಾಹೇಬ್ರವರು ಯಾಕೆ ಬರ್ದಿದ್ದಾರೆ ಅಂದ್ರೆ ಇದ್ರ ಉದ್ದೇಶ, ಇವತ್ತು ನಾವು ಸಂವಿಧಾನನ ಓದಬೇಕು ಅಂದ್ರೆ ಸಾಕಷ್ಟು ಅದನ್ನ ಸುಮಾರು ಗಂಟೆಗಳು ದಿನಗಳೇ ನಾವು ವ್ಯಯ ಮಾಡಬೇಕಾಗುತ್ತೆ, ಅಷ್ಟು ಈಸಿಯಾಗಿ ಆಗಲ್ಲ. ಆದ್ರೆ ಅವರು ತುಂಬಾ ಚಿಕ್ಕದಾಗಿ ಎಲ್ರಿಗೂ ಕೂಡ ಪ್ರತಿಯೊಬ್ಬರಿಗೂ ಅರ್ಥ ಆಗೋ ರೀತಿಯಲ್ಲಿ ಕನ್ನಡದಲ್ಲಿ ಬರ್ದಿದ್ದಾರೆ ಈ ಪುಸ್ತಕವನ್ನ. ನೀವು ಒಂದು ಸಾರಿ ಓದಿ ನಿಮಗೆ ಅನ್ಸುತ್ತೆ. ಯಾಕಂದ್ರೆ ಇವತ್ತು ಪ್ರತಿಯೊಬ್ಬರು ಕೂಡ ಒಬ್ರು ಕೆಲವರು ಟೆಕ್ನಿಕಲ್ ಏನೋ ಸೈನ್ಸು ಇದರಲ್ಲಿ ತಾವು ಓದ್ತಾ ಇದ್ದೀರಿ, ಕೆಲವರು ಡಿಗ್ರಿ ಓದ್ತಾ ಇದ್ದೀರಾ, ಪ್ರತಿಯೊಬ್ಬರು ಕೂಡ. ಆದ್ರೆ ಕಾನೂನು ನಿಮ್ಗೆ ಎಲ್ಲದಕ್ಕಿಂತ ಮುಂಚೆ ಕಾನೂನು ತಿಳ್ಕೊಳ್ತಕ್ಕಂಥ ಅವಶ್ಯಕತೆ ನಿಮ್ಗೆ ತುಂಬಾ ಇದೆ. ಇವತ್ತು ಈ ಕಾಂಪಿಟೇಷನ್ ಯುಗದಲ್ಲಿ ಏನು ಇವತ್ತು ಪ್ರತಿಯೊಂದರಲ್ಲೂ ಕಾಂಪಿಟೇಷನ್ ಇದೆ, ಆ ಕಾಂಪಿಟೇಷನ್ ಅಲ್ಲಿ ಕಾನೂನು ಇವತ್ತು ತುಂಬಾ ಪ್ರಮುಖ ಪಾತ್ರ ವಹಿಸುತ್ತೆ. ಇವತ್ತು ನೀವೇನಿದ್ದೀರಿ, ನೀವು ಇದ್ರ ಬಗ್ಗೆ ಸಂಪೂರ್ಣವಾಗಿ ತಿಳ್ಕೊಬೇಕಾಗುತ್ತೆ. ಹಾಗಾಗಿ ಅವರು ಸರಳವಾಗಿ ಬರೆದಿದ್ದಾರೆ ಬುಕ್ಕು. ಮತ್ತೆ ಇದರ ಪ್ರೈಸು ಅಷ್ಟೇ, ಏನು ಇದ್ರದ್ದು ಬುಕ್ನ ಒಂದು ವ್ಯಾಲ್ಯೂನು ಕೂಡ ತುಂಬಾ ಸುಮಾರು ಒಂದು 60 ರೂಪಾಯಿಗೆ ಮಡಗಿದ್ದಾರೆ ಇದು ಒಂದು ಬುಕ್ ವ್ಯಾಲ್ಯೂ ಬಂದು. ಹಾಗಾಗಿ ಇವತ್ತು ನಾವೆಲ್ಲರೂ ಕೂಡ ಎಲ್ಲಾ ವಕೀಲರು ಕೂಡ ಇವತ್ತೇನ್ ನಾವು ಹುಟ್ಟುಹಬ್ಬ ಆಚರಣೆ ಮಾಡ್ತಾ ಇದೀವಿ, ನಾವೆಲ್ಲರೂ ಕೂಡ ಒಂದು ತೀರ್ಮಾನ ತಗೊಂಡ್ವಿ, ಸ್ನೇಹಿತರುಗಳೆಲ್ಲಾನು ಜೈ ಭೀಮ್ ಹಾಸ್ಟೆಲ್ಗೆ ಹೋಗೋಣ, ಅಲ್ಲಿ ಎಲ್ಲಾ ರೀತಿಯಾದಂತ ಡಿಗ್ರಿ ಸ್ಟೂಡೆಂಟ್ಸ್ ಇದ್ದಾರೆ, ಬುದ್ಧಿವಂತರಿದ್ದಾರೆ, ಒಳ್ಳೆ ವಿದ್ಯಾರ್ಥಿಗಳಿದ್ದಾರೆ, ಅವ್ರಿಗೆಲ್ಲಾನು ಕೂಡ ಒಂದು 100 ಪುಸ್ತಕಗಳನ್ನ ಕೊಡಬೇಕು ಅಂತಕ್ಕಂಥದ್ದನ್ನ ಒಂದು ತೀರ್ಮಾನ ಮಾಡಿ ನಾವು ಇವತ್ತು ಬಂದಿದ್ದೀವಿ. ತುಂಬಾ ಆಸಕ್ತಿಯಿಂದ ಬಂದ್ರಿ, ನಾನೆಲ್ಲ ನೋಡಿದೆ, ನೀವು ಪಾಪ ತುಂಬಾ ಆಸಕ್ತಿಯಿಂದ ಬಂದಿದ್ದೀರಾ. ನಿಮ್ಗೆಲ್ರಿಗೂ ಕೂಡ ನಾವು ಚಿರಋಣಿಯಾಗಿದ್ದೀವಿ. ಯಾಕಂದ್ರೆ ಏನೋ ಬಂದಿದ್ದಾರೆ, ಏನೋ ಒಂದು ಸಮ್ ಕಾನ್ಸ್ಟಿಟ್ಯೂಷನ್ ಬುಕ್ಸ್ ಕೊಡ್ತಾ ಇದ್ದಾರೆ, ಅದರಿಂದ ಏನೋ ಉಪಯೋಗ ಇದೆ ಅಂತ ಹೇಳ್ಬಿಟ್ಟು ತಾವೆಲ್ಲರೂ ಕೂಡ ತುಂಬಾ ಆಕರ್ಷಣೀಯವಾಗಿ ನೀವು ಬಂದ್ರಿ. ಅಂದ್ರೆ ನನ್ಗೆ ಅವಾಗ ಅನಿಸ್ತು, ನಾವು ಏನು ಸ್ವತಂತ್ರ ಪೂರ್ವದಲ್ಲಿ ನಾವು ಏನಿದ್ವಿ ಅಂದ್ರೆ ಅಂಧಕಾರ ಮತ್ತೆ ಎಲ್ಲೋ ಒಂದ್ ಕಡೆ ಅಜ್ಞಾನ ಅಂತಕ್ಕಂಥದ್ದು ಏನು ಆ ಕಾಲದಲ್ಲಿತ್ತು. ಇವತ್ತು ನಾವು 2024ಕ್ಕೆ ನೀವೆಲ್ಲ ಯಾವ ರೀತಿ ಒಂದು ಒಳ್ಳೆ ಉತ್ತಮ ಒಂದು ಪ್ರಜೆಗಳಾಗಲು ಮತ್ತೆ ಜೊತೆಗೆ ಏನೋ ಈ ದೇಶದ ಒಂದು ಸೇವೆ ಮಾಡೋ ನಿಟ್ಟಿನಲ್ಲಿ ತಾವೆಲ್ಲ ಶ್ರಮಪಟ್ಟು ಓದ್ತಾ ಇದ್ದೀರಿ. ನಿಮ್ಮಲ್ಲಿ ಪ್ರತಿಯೊಬ್ಬರಲ್ಲೂ ಕೂಡ ನನಗೆ ಆಕರ್ಷಣೆ ಏನು ಫೇಸ್ ಸ್ಕಿಲ್ ಏನಿದೆ ನಿಮ್ದು, ಅದ್ರಲ್ಲಿ ನನ್ಗೆ ಅರ್ಥ ಆಗ್ತಾ ಇದೆ. ಪ್ರತಿಯೊಬ್ಬರು ಕೂಡ ಎಲ್ಲ ಬುದ್ಧಿವಂತರಿದ್ದೀರಾ ನೀವೆಲ್ಲನೂ ಕೂಡ. ನಾನು ನೋಡ್ತಾ ಇದ್ದೀನಿ, ನನಗೆ ಖುಷಿ ಆಯ್ತು ನಿಮ್ಮನ್ನೆಲ್ಲ ನೋಡಿ, ಖಂಡಿತವಾಗ್ಲೂ ಹೇಳ್ತಾ ಇದ್ದೀನಿ. ಯಾಕಂದ್ರೆ ಆಗ ಇವತ್ತು ನಿಮ್ಮ ತಂದೆ ತಾಯಿಗಳು ನಿಮ್ಮನ್ನ ಇಲ್ಲಿ ಕಲ್ಸಿರೋದೇನಕ್ಕಂದ್ರೆ, ನಮ್ಮ ಮಕ್ಕಳು ಒಳ್ಳೆ ವಿದ್ಯಾರ್ಥಿಗಳಾಗ್ಲಿ, ಒಳ್ಳೆ ಬುದ್ಧಿವಂತರಾಗ್ಲಿ, ಈ ದೇಶಕ್ಕೆ ಏನಾದ್ರೂ ಒಂದು ಸೇವೆ ಮಾಡ್ಲಿ, ನಮ್ಮ ಹಳ್ಳಿಗೆ ಏನಾದ್ರೂ ಒಂದು ಸೇವೆ ಮಾಡ್ಲಿ, ಕೊನೆಗೆ ನಮ್ಮ ಜೀವನ ನಾವು ಕಷ್ಟದಲ್ಲಿ ಇವತ್ತು ಕೂಲಿ ನಾಲಿ ಮಾಡಿ ನಮ್ಮ ಮಕ್ಕಳನ್ನ ಓದಿಸ್ತಾ ಇದ್ದೀವಿ, ಕೂಲಿ ನಾಲಿ ಮಾಡಿ ನಮ್ಮ ಮಕ್ಕಳನ್ನ ಓದಿಸ್ತಾ ಇದ್ದೀವಿ. ಅಂಥದ್ರಲ್ಲಿ ಅವರು ಬುದ್ಧಿವಂತರಾಗಿ ನಾಳೆ ದಿನ ಇವರು ನಮ್ಮ ಕೂಲಿ ಮಾಡೋದಕ್ಕೆ ಊರಿಗೆ ಬರೋದು ಬೇಡ, ಅವ್ರು ಬುದ್ಧಿವಂತರಾಗಿ ವಿದ್ಯಾವಂತರಾಗಿ ಒಳ್ಳೊಳ್ಳೆ ಅಧಿಕಾರಿಗಳಾಗ್ಲಿ, ಸರ್ಕಾರಿ ಸೇವೆಗಳಿಗೆ ಹೋಗ್ಲಿ, IAS ಮಾಡ್ಲಿ, KAS ಮಾಡ್ಲಿ, ಇಂಜಿನಿಯರಿಂಗ್ ಮಾಡ್ಲಿ, ಡಾಕ್ಟರ್ಸ್ ಮಾಡ್ಲಿ, ಲಾಯರ್ಸ್ ಮಾಡ್ಲಿ ಅಂತ ಹೇಳ್ಬಿಟ್ಟು ಪಾಪ ಅವರು ದೂರದೃಷ್ಟಿಯ ಕನಸನ್ನ ಮಡಕೊಂಡು ನಿಮ್ಮನ್ನೆಲ್ಲ ಕಳ್ಸಿರ್ತಕ್ಕಂಥದ್ದು ಇಲ್ಲಿ ವಿದ್ಯಾಭ್ಯಾಸ ಕೊಡಿಸ್ಲಿಕ್ಕೆ. ಯಾಕೆ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇವತ್ತು ನಮ್ಮ ದೇಶಕ್ಕೆ ಒಂದು ಕಾನ್ಸ್ಟಿಟ್ಯೂಷನ್, ಸಂವಿಧಾನವನ್ನ ಬರೆದ್ರು. ಆ ಸಂವಿಧಾನವನ್ನ ಬರಿಬೇಕಾದ್ರೆ ಈ ದೇಶಕ್ಕೆ ತುಂಬಾ ಶ್ರಮ ಪಟ್ಟಿದ್ದಾರೆ. ಅದು ಈಗಾಗಲೇ ನಿಮ್ಗೆಲ್ರಿಗೂ ಕೂಡ ಗೊತ್ತಿರುತ್ತೆ, ವಿಚಾರಗಳು ತಿಳಿಸಿರ್ತಾರೆ. ಆದ್ರೆ ಇವತ್ತು ಈ ದೇಶ ಮುನ್ನಡೀತಾ ಇರೋದು ಪ್ರತಿ ದಿನ ಪ್ರತಿ ಕ್ಷಣ 365 ದಿನನೂ ಕೂಡ ಮುನ್ನಡಿಬೇಕಾದ್ರೆ ಇವತ್ತು ಸಂವಿಧಾನ. ಈ ಸಂವಿಧಾನ ಇವತ್ತು ಪ್ರತಿಯೊಬ್ಬ ವ್ಯಕ್ತಿಯ ಬದುಕನ್ನ, ಪ್ರತಿಯೊಬ್ಬ ವ್ಯಕ್ತಿಯ ಭಾವನೆಯನ್ನ, ಪ್ರತಿಯೊಬ್ಬ ವ್ಯಕ್ತಿಯ ಕನಸನ್ನ ಇಡೀ ದೇಶಕ್ಕೆ ಅಲ್ಲ ಪ್ರಪಂಚಕ್ಕೆ ಒಂದು ಕನಸನ್ನ ನನಸು ಮಾಡಿ ನೀವು ಉತ್ತುಂಗ ಶಿಖರದಲ್ಲಿ ಬೆಳೆಯೋದಕ್ಕೆ ಮತ್ತೆ ಇಡೀ ಪ್ರಪಂಚದಲ್ಲಿ ನಿಮ್ಮ ಒಂದು ಪ್ರತಿಭೆಯನ್ನ ತೋರಿಸೋದಕ್ಕೆ ಇವತ್ತೇನಾದ್ರೂ ಒಂದು ನಿಮ್ಗೆ ಅವಕಾಶಗಳು ಸಿಗ್ತಾ ಇದೆ ಅಂದ್ರೆ ಅದು ಸಂವಿಧಾನ ಅಂತಕ್ಕಂಥದ್ದು ಮರಿಬಾರ್ದು ಸ್ನೇಹಿತರೆ. ಯಾಕೆಂದ್ರೆ ಇವತ್ತು ನಿಮ್ಮ ತಂದೆ ತಾಯಿಗಳು ನಾನು ಹೇಳಿದೆ ತುಂಬಾ ಕಷ್ಟಪಟ್ಟು ಪಾಪ ಇವತ್ತು ನಿಮ್ಮನ್ನು ಓದ್ತಾ ಇದ್ದಾರೆ. ನಿಮ್ಮ ತಲೆಗಳಲ್ಲಿ ಇರ್ಲಿ ದಯವಿಟ್ಟು ಕೂಡ ಯಾವತ್ತೂ ಅಷ್ಟೇ, ಏನೋ ಸ್ಟೂಡೆಂಟ್ is golden life ಅಂತ ಹೇಳ್ತೀವಿ ನಾವು. ಆ ಸ್ಟೂಡೆಂಟ್ ಲೈಫ್ ಗೋಲ್ಡನ್ ಲೈಫ್. ಆದ್ರೆ ನೀವೇನ್ ತಾವು ವಿದ್ಯಾರ್ಥಿಗಳಾಗಿ ಇವತ್ತು ವಿದ್ಯಾಭ್ಯಾಸ ಮಾಡ್ತಾ ಇದ್ದೀರಿ, ಈ ವಯಸ್ಸಲ್ಲಿ ನೀವು ಸರಿಯಾದ ರೀತಿಯಲ್ಲಿ ಮಾರ್ಗದರ್ಶನವನ್ನ ಪಡ್ಕೊಂಡು ಏನು ಇವತ್ತು ವಾರ್ಡನ್ ಅವ್ರು ಇರ್ಬೋದು ಅಥವಾ ಟೀಚರ್ಸ್ ಏನು ಉಪಾಧ್ಯಾಯರುಗಳಿರ್ಬೋದು, ಲೆಕ್ಚರರ್ಸ್ ಇರ್ಬೋದು, ಅವ್ರ ಕಡೆಯಿಂದ ನೀವು ಒಳ್ಳೆ ಮಾರ್ಗದರ್ಶನವನ್ನ ಅವ್ರು ಹೇಳ್ತಕ್ಕಂಥ ಮಾತುಗಳನ್ನ ನೀವು ಆಲಿಸಿ ಕೇಳಿಸ್ಕೊಂಡೆ ಆದಲ್ಲಿ ನೀವು ಖಂಡಿತವಾಗ್ಲೂ ಕೂಡ ನಿಮ್ಮ ತಂದೆ ತಾಯಿಗಳ ಹೆಸರು ಉಳಿಸ್ತೀರಾ, ಅವರ ನಿಮ್ಮ ಬದುಕುಗಳು ಹಸನಾಗ್ತವೆ.